ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ, ಸೌಖ್ಯವಾಗಿದ್ದೀರಾ ಹಾಗೂ ದೇವರ ನಾಮ ಜಪವನ್ನು ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಎನರ್ಜಿನ ಕ್ಲೇಮ್ ಮಾಡಿ. 33 ದಿನದ ನೆಗೆಟಿವ್ನೆಸ್ ನಿಮ್ಮ ಜೀವನದಿಂದ Release ಆಗಲಿಕ್ಕೆ proxy chanting ಮಾಡ್ತೀನಿ. ನಿಮ್ಮ ಪರವಾಗಿ ನಾನು ಮಂತ್ರ ಪ್ರೇಯರ್ಸ್ ಎಲ್ಲ ಚಾಂಟ್ ಮಾಡ್ತೀನಿ. ಪ್ರತಿದಿನ ನಿಮಗೆ ಒಂದೊಂದು ಪ್ರೇಯರ್ ಕೂಡ ಕೊಡಲಾಗುತ್ತೆ. ಅದನ್ನು ಹೇಳೋದು ಬಿಡೋದು ನಿಮಗೆ ಅದು ಆಪ್ಷನ್ನು. ಸೊ ಇದಕ್ಕೆ ಎನರ್ಜಿ ಎಕ್ಸ್ಚೇಂಜು 333 ರೂಪಾಯಿ ಮಾತ್ರ. ಮತ್ತು 11 11 ಪೋರ್ಟಲ್ ಓಪನ್ ಆಗ್ತಾಯಿದೆ. ಅವತ್ತು ಡಿವೈನ್ ಮ್ಯಾನಿಫೆಸ್ಟೇಷನ್ ಗೈಡೆಡ್ ಮೆಡಿಟೇಷನ್ ಇದೆ. ಅದರ ಒಂದು ಎನರ್ಜಿ ಎಕ್ಸ್ಚೇಂಜು ರುಪೀಸ್ 1111 ರೂಪಾಯಿ. ಸೊ ಇವತ್ತು ಈ ತಕ್ಷಣ ಯಾರು ಜಾಯ್ನ್ ಆಗ್ತೀರಾ ಅವ್ರಿಗೆ ಡಿಸ್ಕೌಂಟ್ ಪ್ರೈಸು 555 ರೂಪಾಯಿ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ನನ್ನ ನಂಬರ್ಗೆ ಮೆಸೇಜ್ ಮಾಡಬಹುದು. ಈ ವಾರಕ್ಕೆ ನಿಮ್ಮ ಇಷ್ಟ ದೇವರ ಸಂದೇಶ, ಯೂನಿವರ್ಸಿಂದ ಏನು ಸಂದೇಶ ಬರ್ತಾಯಿದೆ ಅದು ನಿಮ್ಮ ಯಾವ ಇಷ್ಟ ದೇವರು ಅವರನ್ನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಕೇಳ್ಕೊಳ್ಳಿ. ಇವತ್ತು ದುರ್ಗಾ ಮಾತೆ ರೀಡಿಂಗ್ ಮಾಡ್ತಾಯಿದ್ದೀನಿ, ತುಂಬ ದಿವಸ ಆಯಿತು. ಸೊ ಆ ತಾಯಿ ಏನು ಹೇಳೋಕ್ಕಿದೆ, ಯಾರು ದುರ್ಗಾ ಮಾತೆ ನಿಮ್ಮ ಇಷ್ಟ ದೇವರು ಅವರ ಮೆಸೇಜ್ ಅಂತ ತಗೋಬಹುದು, ಅಥವಾ ನಿಮಗೆ ಬೇರೆ ಇನ್ಯಾರಾದರೂ ಇಷ್ಟ ದೇವರಿದ್ದರೆ ಅವರ ಒಂದು ಮೆಸೇಜ್ ಅಂತ ತಗೋಬಹುದು. ಇಲ್ಲಿ ಯಾರೋ ಪ್ರೊಟೆಕ್ಷನ್ ಬಬಲನ್ನು ಡೈಲಿ ಹಾಕ್ಕೋತಾ ಇದ್ದೀರಾ, ಅದು ವರ್ಕ್ ಆಗ್ತಾ ಇದೆಯಾ ಇಲ್ವೋ ಅನ್ನೋಂತಹ ಒಂದು ಅನುಮಾನ ನಿಮಗೆ ಕಾಡ್ತಾ ಇದೆ. ಈ ಮೂಲಕ ದುರ್ಗಾ ಮಾತಾ ಹೇಳ್ತಾ ಇದ್ದಾರೆ, ನೀವು ಡಿವೈನ್ಲಿ ಪ್ರೊಟೆಕ್ಟೆಡ್. ಕೇವಲ ಆ ಒಂದು ಏನು ರಕ್ಷಾ ಕವಚ ನೀವು ಹೇಳಿರೋ ಮಂತ್ರದಿಂದ ಅಷ್ಟೇ ಅಲ್ಲ, ದುರ್ಗಾ ಮಾತೆಯ ರಕ್ಷಣೆ ಕೂಡ ಮತ್ತು ನಿಮ್ಮ ಇಷ್ಟ ದೇವರ ಪ್ರೊಟೆಕ್ಷನ್ ಕೂಡ ನಿಮಗೆ ಸಿಗ್ತಾ ಇದೆ. ಇದು ಹೊರಗಡೆಯಿಂದ ಬಂದದ್ದಲ್ಲ, ನಿಮ್ಮ ಜೊತೆಗೆ ನಿಮ್ಮ ಇಷ್ಟ ದೇವರು ಇದ್ಕೊಂಡು ನಿಮಗೆ ಗೊತ್ತಿಲ್ಲದೇ ತುಂಬ ಪ್ರೊಟೆಕ್ಷನನ್ನು ಈ ಮೂಲಕ ನೀಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಗೊತ್ತಿಲ್ಲದಂತೆ ಎಷ್ಟೋ ನಿಮ್ಮ ಕಡೆ ಬಂದಂತಹ ನೆಗೆಟಿವ್ ಎನರ್ಜಿಯಿಂದ ತಾಯಿ ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ಅದರಲ್ಲೂ ದುರ್ಗಾ ಮಾತೆ ಪ್ರೊಟೆಕ್ಷನ್ ಅಂತ ಅಂದರೆ ಬಹಳ ಶಕ್ತಿಶಾಲಿಯಾದದ್ದು. ಸೊ ಹೆದರೋ ಅವಶ್ಯಕತೆ ಇಲ್ಲ, ತಾಯಿ ನಿಮಗೆ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಹಾಗೆ ನೀವು ಹಾಕ್ಕೊಳ್ತಾ ಇರೋವಂತಹ ಆ ಪ್ರೊಟೆಕ್ಷನ್ನು ಬಬಲ್ಲು ಖಂಡಿತ ವರ್ಕ್ ಆಗ್ತಾ ಇದೆ, ಅದಕ್ಕೆ ಶಕ್ತಿ ಬಂದಿದೆ, ಅದ್ರ ಜೊತೆ ನೀವು ಕನೆಕ್ಟ್ ಆಗಿದ್ದೀರಾ.
ಸೊ ಇನ್ನೂ ಯಾರ್ಯಾರೆಲ್ಲ ಶುರು ಮಾಡಿಲ್ಲ, ನಿಮಗೆ ಪ್ರೊಟೆಕ್ಷನ್ಗೆ ಏನಾದರೂ ಸುಲಭವಾದದ್ದು ಬೇಕು ಅಂದರೆ ಇಲ್ಲಿ ತಾಯಿ ಹೇಳ್ತಾ ಇದ್ದಾರೆ, ಕೆಂಪು ದಾರವನ್ನು ತಾಯಿಯ ಹೆಸರನ್ನು ಹೇಳ್ಕೊಳ್ತಾ ನಿಮ್ಮ ರಿಸ್ಟ್ಗೆ ಕಟ್ಕೊಳ್ಳಿ ಅಂತ. ಓಂ ದುಮ್ ದುರ್ಗಾಯೇ ನಮಃ ಅಂತ ಹೇಳ್ಕೊಂಡು 108 ಬರೀ ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಚಾಂಟ್ ಮಾಡಿ ಅದನ್ನು ಆಮೇಲೆ ನಿಮ್ಮ ಮುಂಗೈಗೆ ಕಟ್ಕೊಳ್ಳೋದ್ರಿಂದ ಸದಾ ತಾಯಿಯ ರಕ್ಷೆ ಇರುತ್ತೆ. ಸೊ ಯಾರ್ಯಾರಿಗೆಲ್ಲ ನಿಮ್ಮ ರಕ್ಷಣೆಯ ಭಯ ಇದೆ, ಆಗ್ತಾ ಇಲ್ಲ ಅಂತ ಅವರು ಈ ಒಂದು ರಿಚುವಲನ್ನು ಮಾಡಿ. ಸೊ ಇಲ್ಲಿ ಮಾತಂಗಿ ಮಾತಾ, ಸರಸ್ವತಿ ಮಾತೆಯ ತಾಂತ್ರಿಕ ರೂಪ ಹಾಗೂ ಬಹಳ ಬೇಗ ಒಲಿತಾರೆ. ನಿಮಗೆ ವಿದ್ಯಾರ್ಥಿಗಳಿಗೆ ಮಾತ್ರ ಸರಸ್ವತಿ ಮಾತೆ ಬೇಕಿಲ್ಲ, ಪ್ರತಿನಿತ್ಯದಲ್ಲೂ ನಾವು ತೀರ್ಮಾನ ತಗೊಳ್ಳೋದಕ್ಕಾಗಿರ್ಬೋದು, ದಿನನಿತ್ಯ ಜೀವನ ನಡೆಸೋದಕ್ಕೆ ಏನೇ ತೀರ್ಮಾನ ತಗೊಳ್ಳೋವಾಗಲೂ ಕೂಡ ಆ ಒಂದು ಬುದ್ಧಿ ನಮಗೆ ಬರೋದು ಸರಸ್ವತಿ ಮಾತೆ, ರಾಜಶ್ಯಾಮಲ ಮಾತೆಯಿಂದ. ಸೊ ಇವ್ರ ಜೊತೆ ಕನೆಕ್ಟ್ ಆಗಿ ಇಲ್ಲಿ ಯಾರೋ ಸರಸ್ವತಿ ಮಾತೆ, ರಾಜಶ್ಯಾಮಲ ಮಾತೆ ಯಾವುದಾದ್ರೂ ಮಂತ್ರಗಳನ್ನ ಹೇಳ್ತಾ ಇದ್ದರೆ ನಿಮ್ಮ ವಾಯ್ಸ್, ನಿಮ್ಮ ವಾಕ್ ಸಿದ್ಧಿ ಆಗಿದೆ. ಮತ್ತು ಚಕ್ರ ಮೆಡಿಟೇಷನ್ ಮಾಡ್ತಾ ಇದ್ದರೆ ನಿಮ್ಮ ಥ್ರೋಟ್ ಚಕ್ರ ಕೂಡ ಬ್ಯಾಲೆನ್ಸ್ ಆಗಿದೆ, ಆ್ಯಕ್ಟಿವ್ ಆಗಿದೆ, ನಿಮಗೆ ವಾಕ್ ಸಿದ್ಧಿ ಬಂದಿದೆ. ಅದನ್ನು ಬೇರೆಯವ್ರಿಗೆ ಹೀಲ್ ಮಾಡಲಿಕ್ಕೆ ಬಳಸಿ. ನೀವು ಆಡೋ ಮಾತು ಶುದ್ಧ ಏನು, ಅದರಲ್ಲಿ ವೈಬ್ರೇಷನ್ ಇರೋದ್ರಿಂದ, ಹೈ ವೈಬ್ರೇಷನ್ ಇರೋದ್ರಿಂದ ನೀವೇನು ಹೇಳ್ತೀರ ಅದು ನಿಜ ಆಗುತ್ತೆ. ಹಾಗಾಗಿ ಬೇರೆಯವ್ರಿಗೆ ಅಪ್ಪಿತಪ್ಪಿ ಕೂಡ ಕೆಟ್ಟದಾಗಿ ಮಾತನಾಡಬೇಡಿ, ಶಾಪ ಹಾಕೋದಾಗಲಿ ಬೈಯೋದಾಗಲಿ ಈ ಥರ ಮಾಡಿದ್ರೆ ಅದು ನಿಮಗೆ ಪಾಪಕರ್ಮ ಸುತ್ತಕೊಳ್ಳುತ್ತೆ ಮತ್ತು ಅವ್ರಿಗೂ ತೊಂದರೆ ಆಗುತ್ತೆ. ಆದ್ದರಿಂದ ಇಲ್ಲಿ ಈ ಒಂದು ಕಾರ್ಡ್ ಮೂಲಕ ದುರ್ಗಾ ಮಾತೆ ಹೇಳ್ತಿದ್ರೆ, ನಿಮ್ಮ ಒಂದು ವಾಯ್ಸನ್ನು, ನಿಮ್ಮ ಮಾತುಗಳನ್ನು ಒಳ್ಳೆಯದಕ್ಕೆ ಬಳಸಿ, ಬೇರೆಯವ್ರಿಗೆ ಕೆಟ್ಟದನ್ನು ಮಾಡಲಿಕ್ಕೆ ಬಳಸಬೇಡಿ. ಮಾತಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿ. ಸೊ ನಿಮಗೆ ಇನ್ನೂ ಯಾರಿಗೆ ನಿಮ್ಮ ವಾಕ್ ಸಿದ್ಧಿಯನ್ನು ಸಿದ್ಧಿ ಮಾಡ್ಕೋಬೇಕು, ನೀವು ಹೇಳೋ ಮಾತಿಗೆ ಏನು ಅಟ್ರಾಕ್ಷನ್ ಪವರ್ ಬರಬೇಕು, ನೀವು ಹೇಳೋ ಮಾತನ್ನ ಬೇರೆಯವ್ರು ಕೇಳಬೇಕು, ನಿಮಗೆ ಗೌರವ ಕೊಡಬೇಕು ಅಂತ ಇದೆ, ಅವರು ಇಲ್ಲಿ ತಾಯಿ ಹೇಳ್ತಾ ಇದ್ದಾರೆ, ಮಂತ್ರಗಳನ್ನು ಹೇಳಿ, ಭಜನೆಗಳನ್ನು ಹೇಳಿ, ಮತ್ತು ಬೇರೆಯವ್ರ ಜೊತೆ ಮಾತಾಡೋವಾಗ ಪ್ರೀತಿಯಿಂದ ಕರುಣೆಯಿಂದ ಮಾತನಾಡಿ. ನೀವೇನು ಮಾತಾಡ್ತಾ ಇದ್ದೀರ ಅನ್ನೋ ಅಂತಹ ಒಂದು ಜ್ಞಾನ ಇಟ್ಕೊಂಡು ಮಾತಾಡಿ, ಸುಮ್ಮನೆ ಏನೇನೋ ಮಾತಾಡಿ ಬೇರೆಯವ್ರಿಗೆ ಹರ್ಟ್ ಮಾಡಬೇಡಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. Because ನಿಮಗೆ ಗೊತ್ತಿರಲ್ಲ ನೀವು ಹೇಳೋ ಅಂತಹ ಮಾತು ಬೇರೆಯವ್ರಿಗೆ ಎಷ್ಟು ಪ್ರಭಾವ ಬೀರುತ್ತೆ. ಅವ್ರು ನಿಮ್ಮನ್ನು ಇಷ್ಟಪಡ್ತಾ ಇದ್ದರೆ ನೀವು ಹೇಳೋ ಸಣ್ಣ ಮಾತು ಕೂಡ ಅವ್ರಿಗೆ ತುಂಬ ನೋವಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ ಅಂತ ಇಲ್ಲಿ ತಾಯಿ ಹೇಳ್ತಾ ಇದ್ದಾರೆ. ನಿಮಗೆ ರಾಜಶ್ಯಾಮಲ ಮಾತೆ ಮಂತ್ರಗಳು, ಅವರ ಶುಭನಾಮ ಏನಾದರೂ ಬೇಕು ಅಂದರೆ ನನ್ನ ಚಾನಲಲ್ಲಿದೆ. ಅವರ 16 ಶುಭನಾಮಗಳಿದೆ. ಅದನ್ನು ನೀವು ಪ್ರತಿನಿತ್ಯ ಹೇಳ್ತಾ ಬಂದರೆ ನಿಮಗೆ ವಾಕ್ಸಿದ್ಧಿ ಆಗುತ್ತೆ, ಅಟ್ರಾಕ್ಷನ್ ಪವರ್ ಬರುತ್ತೆ. ನಿಮ್ಮ ಮನೆಯಲ್ಲಿ ವಿದ್ಯಾರ್ಥಿಗಳಿದ್ದರೆ ಅದನ್ನು ಕುಂಕುಮಾರ್ಚನೆ ಮಾಡಿ ಒಂದು ಬಟ್ಲಿಗೆ, ಒಂದು ಬಟ್ಲಿ ಇಟ್ಕೊಂಡು, ಸರಸ್ವತಿ ಮಾತೆ ಫೋಟೋ ಇದ್ದರೆ ಓಕೆ, ಇಲ್ಲ ಅಂದ್ರೂ ಪರವಾಗಿಲ್ಲ. ಒಂದು ಬಟ್ಲಿ ಇಟ್ಕೊಂಡು ಆ ಹೆಸರುಗಳನ್ನ ಹೇಳ್ತಾ, ತಾಯಿ ಶುಭನಾಮಗಳನ್ನು ಹೇಳ್ತಾ ನೀವು ಕುಂಕುಮವನ್ನು ಹಾಕಿ ಅದಕ್ಕೆ ಅದು ಎನರ್ಜೈಸ್ಡ್ ಆಗುತ್ತೆ. ರಾಜಶ್ಯಾಮಲ ಮಾತೆ ಒಂದು ಪವರಿಂದ ಅದನ್ನು ನಿಮ್ಮ ಮಕ್ಕಳು ಶಾಲೆಗೆ ಹೋಗುವಾಗ ಹಣೆಗೆ ಇಟ್ಟು ಕಳಿಸಿ. ಇದರಿಂದ ಏನಾಗುತ್ತೆ, ಓದಿನಲ್ಲಿ ಅವ್ರು ಹಿಂದೆ ಇದ್ದರೆ ಅವರು ಇಂಪ್ರೂವ್ ಆಗ್ತಾರೆ. ಇನ್ನೊಂದು ಮೆಸೇಜು ತಾಯಿ, ನಿಮ್ಮ ಒಂದು ಭಕ್ತಿ ಏನು ಕಾಸ್ಮಿಕ್ ಕ್ಲಾಸ್ ಇದೆ ಅಂದರೆ ಕರ್ಮ, ಹಿಂದಿನ ಜನ್ಮದ ಕರ್ಮ, ನೀವೇನೋ ಪಾಪ ಮಾಡಿದ್ದೀರಾ, ಈ ಥರದ್ದೇನು ಒಂದು ಕಾನೂನು ರೂಲ್ಸ್ ಇದೆ. ಸೊ ಆ ರೂಲ್ಸನ್ನು ಕೂಡ ನೀವು ನಿಮ್ಮ ಭಕ್ತಿಯಿಂದ ಬ್ರೇಕ್ ಮಾಡಬಹುದು. ನವಗ್ರಹ ದೋಷ ಇದೆ, ಸಾಡೆ ಸಾತಿ ಇದೆ, ಸೊ ಈ ಥರ ಎಲ್ಲ ಇದ್ದರೂ ಕೂಡ ನೀವು ದುರ್ಗಾ ಮಾತೆನ ಇಷ್ಟದೈವವಾಗಿ ಸ್ವೀಕಾರ ಮಾಡಿ ಅವರ ಜಪವನ್ನು ಮಾಡ್ತಾ ಬಂದರೆ ಅದೆಲ್ಲವನ್ನು ತಾಯಿ ಬ್ರೇಕ್ ಮಾಡ್ತಾರೆ. ಅದು ನಿಮ್ಮ ನಿಜವಾದ ಭಕ್ತಿ ಪ್ರೀತಿ ಇಂದ ತಾಯಿಯನ್ನು ಕರೆದ್ರೆ ನಿಮ್ಮ ಯಾವುದೇ ಕರ್ಮವನ್ನಾಗಲಿ ದೋಷವನ್ನಾಗಲಿ ಯಾವುದನ್ನು ನೋಡಲ್ಲ. ಹೇಗೆ ನಮ್ಮ ತಾಯಿ ನಾವು ಕರೆದ ತಕ್ಷಣ ನಾವೇನೇ ತಪ್ಪು ಮಾಡಿದ್ರೂ ಓಡೋಡಿ ಬರ್ತಾರಲ್ಲ, ಹಾಗೆ ತಾಯಿ ಕೂಡ ನಮ್ಮ ಎಲ್ಲ ತಪ್ಪುಗಳನ್ನು ಮನ್ನಿಸಿ ಅವರ ಅಮ್ಮ ಅಂದರೆ ಸಾಕು, ಅವರ ಹಾರ್ಟ್ ಮೆಲ್ಟ್ ಆಗುತ್ತೆ, ಓಡೋಡಿ ಬರ್ತಾರೆ. ಸೊ ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ, ನೀನು ಏನೇ ಮಾಡಿದ್ರೂ ಅದು ಯಾವುದನ್ನು ನಾನು ಲೆಕ್ಕಿಸೋದಿಲ್ಲ, ನೀನು ನನ್ನ ಪ್ರೀತಿಯಿಂದ ಭಕ್ತಿಯಿಂದ ನನ್ನನ್ನು ಕರೆದ್ರೆ ನಾನು ಬರ್ತೀನಿ. ಯಾಕಂದರೆ ಭಕ್ತಿಗೆ ನಾನು ಮನಸೋಲ್ತೀನಿ, ನಿನ್ನ ಯಾವುದೇ ಆಚರಣೆಯಿಂದಲ್ಲ. ಆಚರಣೆ ಎಲ್ಲ ಮಾಡ್ತಾ ಇರ್ತೀವಿ, ಪೂಜೆ ಮಾಡ್ತಿರ್ತೀವಿ, ಆದರೆ ನಮ್ಮ ನಡೆ ನುಡಿ ಶುದ್ಧವಾಗಿಲ್ಲ, ನಮ್ಮ ಕೆಲಸ ಸರಿಯಾಗಿಲ್ಲ ಅಂತಂದರೆ ನಾವು ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ಅದು ಫಲಿಸೋದಿಲ್ಲ. ಹಾಗಾಗಿ ತಾಯಿ ಹೇಳ್ತಿದ್ದಾರೆ, ನೀವು ಪೂಜೆ ಮಾಡದೆ ಹೋದರೂ ತೊಂದರೆ ಇಲ್ಲ, ನಿಮ್ಮ ಯಾವುದೇ ದೋಷ ಇದ್ದರೂ ನಾನು ಯಾವುದನ್ನು ಲೆಕ್ಕಿಸೋದಿಲ್ಲ, ನೀನು ಅಮ್ಮ ಅಂತ ಪ್ರೀತಿ ಹಾಗೂ ಭಕ್ತಿಯಿಂದ ಕರೆದ್ರೆ ಓಡೋಡಿ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಯಾರಾದರೂ ದುರ್ಗಾ ಮಾತೆಗೆ ಕನೆಕ್ಟ್ ಆಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ರೆ ಅವ್ರಿಗೆ ಇದೊಂದು ಕಾಲು ತಾಯಿ ಜೊತೆಗೆ ಕನೆಕ್ಟ್ ಆಗಿ ಅವ್ರಿಗೆ ರೆಮಿಡಿ ಏನು ಬರ್ತದೆ ಅಂದರೆ ಅವ್ರಿಗೆ ಆರತಿ ಮಾಡಿ, ತಾಯಿಯ ಭಜನೆಗಳನ್ನು ಹೇಳಿ, ದುರ್ಗಾ ಸಪ್ತಶ್ಲೋಕಿ ಹೇಳಿ, ತಾಯಿ ಮಗುವಂತೆ ಪೂಜೆ ಮಾಡಿ ತಾಯಿಯನ್ನು. ದುರ್ಗಾ ಸಪ್ತಶ್ಲೋಕಿ ತುಂಬ ಪವರ್ಫುಲ್ಲು. ಚಂಡಿ ಸಪ್ತಶತಿ ಯಾರಿಗೆ ತುಂಬ ಜಾಸ್ತಿ ಇದೆ ಹೇಳೋಕ್ಕಾಗಲ್ಲ, ತುಂಬ ಸಮಯ ತಗೊಳುತ್ತೆ ಅಂದರೆ ಅದನ್ನು ಕೇವಲ 7 ಶ್ಲೋಕಗಳಲ್ಲಿ ಅದರ ಸಂಪೂರ್ಣ ಸಾರವನ್ನು ಅದರಲ್ಲಿ ಹಿಡಿದಿಟ್ಟಿದ್ದಾರೆ. ಸೊ ದುರ್ಗಾ ಸಪ್ತಶ್ಲೋಕಿ ಹೇಳ್ಕೊಂಬನ್ನಿ, ನಿಮಗೆ ಯಾವುದೇ ದೋಷ ಇರಬಹುದು, ನವಗ್ರಹ ದೋಷ ಇರಬಹುದು, ಯಾವುದು ಕೂಡ ನಿಮಗೆ ಏನೂ ಪ್ರಭಾವ ಬೀರೋದಿಲ್ಲ, ತಾಯಿ ನಿಮ್ಮನ್ನು ಕಾಪಾಡ್ತಾರೆ.
ಸೊ ಇಲ್ಲಿ ಇದಕ್ಕೂ ಮುಂಚೆ ಯಾರೋ ನೀವೆಲ್ಲರಿಗೂ ಅವಕಾಶ ಕೊಡ್ತಾಯಿದ್ರಿ, ಎಲ್ಲರೂ ಸಮಾನವಾಗಿ ನೋಡ್ತಾಯಿದ್ರಿ, ಸಮಾನವಾಗಿ ಪ್ರೀತಿ ಮಾಡ್ತಾಯಿದ್ರಿ, ನಿಮ್ಮ ಎಲ್ಲವನ್ನು ಮುಚ್ಚುಮರೆ ಇಲ್ಲದೆ ಅವ್ರ ಹತ್ರ ಹಂಚ್ಕೋತಾ ಇದ್ರಿ. ಅದು ತಪ್ಪು ಅಂತ ನಿಮ್ಗೆ ಗೊತ್ತಾಗಿದೆ, ಯಾಕಂದರೆ ಅವರು ಅದಕ್ಕೆ ಡಿಸರ್ವ್ ಅಲ್ಲ ಅಂತ. ಈಗ ನಿಮ್ಮ ಸುತ್ತ ನೀವು ಬೌಂಡ್ರಿ ಹಾಕ್ಕೋತಾ ಇದ್ದೀರಾ, ನಿರ್ಧಾರವನ್ನು ಮಾಡಿದ್ದೀರಾ. ಆ ಒಂದು ಬೌಂಡ್ರಿ ಹಾಕ್ಕೊಂಡು ಮಾಡೋ ಅಂತಹ ಕೆಲಸದಿಂದ ನಿಮಗೆ ಏನು ಆಗ್ತಾ ಇದೆ, ರಿಸಲ್ಟ್ ಸಿಗ್ತಾ ಇದೆ. ಯಾಕಂದರೆ ನಾವು ಪುರಾಣಗಳಲ್ಲೇ ಹೇಳಿದ್ದಾರೆ, ನೀವು ಏನೇ ಒಳ್ಳೆ ಕೆಲಸ ಶುರು ಮಾಡೋದಕ್ಕಿಂತ ಮುಂಚೆ ಯಾರಿಗೂ ಹೇಳಬೇಡಿ, ಇದರಿಂದ ಅದರ ಒಂದು ಮ್ಯಾನಿಫೆಸ್ಟೇಷನು ತುಂಬ ಲೇಟ್ ಆಗತ್ತೆ ಅಂತ. ಸೊ ಹಾಗೆ ಈಗ ನೀವು ಮುಂದಿನ ವರ್ಷಕ್ಕೆ ಏನೇನೆಲ್ಲ ಗೋಲ್ಸನ್ನು ಮಾಡ್ತಾ ಇದ್ದೀರಾ ಅದನ್ನು ಯಾರಿಗೂ ಕೂಡ ಹೇಳಬೇಡಿ. ಗುಪ್ತವಾಗಿ ಒಂದು ಪುಸ್ತಕದಲ್ಲಿ ಬರೀರಿ, ಅದಕ್ಕೆ ಏನು ಇಂಟೆನ್ಷನ್ ಕೊಡಬೇಕು ಕೊಡಿ. ಸೊ ಅದು ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ಅದನ್ನು ಎಲ್ರಿಗೂ ಹೇಳಿಬಿಡಿ, ನೀವು ಮಾತಾಡಬೇಡಿ, ನಿಮ್ಮ ಕೆಲಸ ಮಾತಾಡಲಿ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಸೊ ಏನೇನು ನೀವು ಮುಂದಿನ ವರ್ಷಕ್ಕೆ ಸಾಧನೆ ಮಾಡಬೇಕು ಅಂತಿದ್ದೀರಾ, ಅದಕ್ಕೆ ಈಗಲೇ ತಳಪಾಯವನ್ನು ಹಾಕ್ಕೊಳ್ಳಿ. ನೆಗೆಟಿವ್ಸನ್ನು, ಸ್ಟಕ್ನೆಸ್ಸನ್ನು Release ಮಾಡಿ. ಯಾಕೆಂದರೆ ಒಂದು ಪಾತ್ರೆಯಲ್ಲಿ ಆಲ್ರೆಡಿ ಬೇಡದಿರೋದೆಲ್ಲ ತುಂಬಿದೆ ಅಂತ ಅಂದರೆ ನೀವು ಬೇಕಾದನ್ನು ಅಲ್ಲಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ negative energy, negative feelings, stuckness, ಈ ವರ್ಷ ಏನೇನು ನಿಮಗೆ ಮಾಡೋಕ್ಕಾಗಿಲ್ಲ, ಏನೇನು ಉಳ್ಕೊಂಡಿತ್ತು, ಯಾಕೆ ಆಗಲಿಲ್ಲ ಅಂತ ಲಿಸ್ಟ್ ಮಾಡಿ, ಅದಕ್ಕೆ ಓಪನ್ ಪ್ರೇಯರ್ ಮಾಡಿ ಅದನ್ನು ನಿಮ್ಮಿಂದ Release ಮಾಡಿ. ನನ್ನ ಜೊತೆ ಕನೆಕ್ಟ್ ಆಗ್ತೀನಿ ಅಂದ್ರೂ ಮೋಸ್ಟ್ welcome. So but release ಮಾಡಿ, ಗೋಲ್ ಮ್ಯಾನಿಫೆಸ್ಟ್ ಏನು ಮುಂದಿನ ವರ್ಷಕ್ಕೆ ಸಾಧನೆ ಮಾಡಬೇಕು ಅದನ್ನು ಈಗಲೇ ಲಿಸ್ಟ್ ಮಾಡಿ. ಇದು ನಿಮ್ಮ ಜೀವನವನ್ನು ಒಂದು ದಿಕ್ಕಿನತ್ತ ಕೊಂಡೊಯ್ಯುತ್ತೆ. ಇಷ್ಟ ಬಂದಂಗೆ ಈಗ ದೋಣಿ ಯಾನ ಈ ಗಾಳಿ ಬಂದ ಕಡೆ ಹೋಗ್ತೀವಿ ಅಂತಂದರೆ ನಾವು ಹೋಗುವಂಥ ಜಾಗವನ್ನು ತಲುಪೋಕ್ಕಾಗಲ್ಲ, ಆಗೋದಿಲ್ಲ. ಅದೇ ಒಂದು ಏಮ್ ಇಟ್ಕೊಂಡು ಇಂಥ ಕಡೆ ಹೋಗಬೇಕು ಅಂತ ನಾವು ಹೋದರೆ ಬಹಳ ಬೇಗ ತಲುಪ್ತೀವಿ. ಹಾಗಾಗಿ ಒಂದು ಏಮ್ ಇಟ್ಕೊಳ್ಳಿ, ಗೋಲನ್ನು ರೆಡಿ ಮಾಡ್ಕೊಳ್ಳಿ, ಮತ್ತು ಅದನ್ನು ಯಾರಿಗೂ ಹೇಳಬೇಡಿ. ನಿಮ್ಮ ಸುತ್ತ ಬೌಂಡ್ರಿಯನ್ನು ಹಾಕ್ಕೊಳ್ಳಿ. ಸೊ ನೀವೇನು ಸಾಧನೆ ಮಾಡಬೇಕು ಅಂತ ಇದ್ದರೆ ಅದಕ್ಕೆ ಯೂನಿವರ್ಸಿಂದ ಬ್ಲೆಸ್ಸಿಂಗ್ಸ್ ಇದೆ, ಸಪೋರ್ಟ್ ಇದೆ, ಖಂಡಿತ ಮಾಡಿ, ಪಾಸಿಟಿವ್ ಆಗಿ ಮುಂದುವರಿರಿ. ಸಾಧ್ಯ ಆದರೆ ಇಲ್ಲಿ ಯಾರದಾದರೂ ಸಹಾಯದ ಅವಶ್ಯಕತೆ ಇದ್ದರೆ ಸಹಾಯವನ್ನು ತಗೊಳ್ಳಿ. ಯೂನಿವರ್ಸ್ ನಿಮಗೆ ಸಹಾಯ ಮಾಡಲಿಕ್ಕೆ ರೆಡಿ ಇದೆ. ಮತ್ತು ಅದು ಆ ಒಂದು ಏನು ನಿಮಗೆ ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂತಿದ್ದೀರ ಅದು ಮ್ಯಾನಿಫೆಸ್ಟ್ ಆಗಿ ಖಂಡಿತ ಬರುತ್ತೆ. ನಿಮ್ಮಲ್ಲಿರುವಂತಹ ದುಃಖ, ಯೋಚನೆ ಮಾಡೋದು, ನಿಮ್ಮ ಎನರ್ಜಿಯಲ್ಲಿ ಹೋಗ್ತಾ ಇದೆ, ಅದನ್ನು ಸೇವ್ ಮಾಡಿ. ಬೇಡದೇ ಇರೋದಕ್ಕೆ ಇನ್ವೆಸ್ಟ್ ಮಾಡಬೇಡಿ. ಹಾಗಾಗಿ ಬೇಕಾಗಿದ್ದಕ್ಕೆ ಎನರ್ಜಿ ಕೊಡೋಕ್ಕೆ ಅಲ್ಲಿ ಎನರ್ಜಿ ಉಳಿಯೋದಿಲ್ಲ. ಸೊ ನಿಮ್ಮ ಎನರ್ಜಿನ ಸೇವ್ ಮಾಡಿ ಇಟ್ಕೊಳ್ಳಿ. ಎಲ್ಲ ಅವಶ್ಯಕತೆ ಇದೆ ಅಲ್ಲಿ ಖರ್ಚು ಮಾಡಿ. ಯಾರ ಬಗ್ಗೆ ಯೋಚನೆ ಮಾಡಬೇಕು ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಅನಗತ್ಯವಾಗಿ ಬೇರೆಯವರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡಿ. ಇದು ನಿಮ್ಮ ಎನರ್ಜಿ ನದಿ ನೀರಿನಂತೆ ಹರಿದು ಹೋಗುತ್ತೆ. ಬೇಕಾದಾಗ ನಿಮಗೆ ಬೇಕಾದ್ದನ್ನು ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ಅವಕಾಶ ಸಿಗಲ್ಲ. ನಮ್ಮ ಜೀವನದಲ್ಲಿ ಎಲ್ಲ ಬರ್ತಾರೆ ಹೋಗ್ತಾರೆ, ಒಂದು ಪಾಠ ಕಲಿಸಿರ್ತಾರೆ. ಸೊ ಅದ ಕಲ್ತಿರೋ ಪಾಠನ ನಾವು ಕಲ್ತ್ಕೋಬೇಕು, ಆ ವ್ಯಕ್ತಿನ ಬಿಟ್ಬಿಡ್ಬೇಕು. ನೀವು ಯಾರೋ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತನೋ, ನೀವು ಅಂದ್ಕೊಂಡಿದ್ದಾಗಿಲ್ಲ ಅಂತನೋ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಸೊ ಬೇಡ, ಅದನ್ನು ಏನದು ಯಾಕೆ ಆಗ್ತಾ ಇಲ್ಲ ಅಂತ ಲಿಸ್ಟ್ ಮಾಡಿ. ನಿಮಗೆ ಯಾವ ಭಾವನೆ, ಅದು ಯಾವುದೋ ಒಂದು ಪ್ಯಾಟ್ರನ್ನು ನಿಮ್ಮನ್ನ ಕಾಡ್ತಾ ಇದೆ, ಅದನ್ನು ಕಂಡುಹಿಡ್ಕೊಳ್ಳಿ. ಕಂಡುಹಿಡ್ಕೊಂಡು ಅದನ್ನು Release ಮಾಡಿ. ಖಂಡಿತ ಮುಂದಿನ ವರ್ಷದಲ್ಲಿ ನೀವು ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇದ್ದರೆ ಖಂಡಿತ ಅದು ಮ್ಯಾನಿಫೆಸ್ಟ್ ಆಗತ್ತೆ. ತುಂಬ ಎಮೋಷ್ನಲಿ ಯಾರೋ ಡ್ರೈನ್ ಆಗಿದ್ದೀರಾ. ಸೊ ಇದು ಎರಡೂ ಅದೇ ಹೇಳ್ತಾ ಇದೆ. ಸೊ ಎಮೋಷ್ನಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ. ಸೊ ಈ ವಾರಕ್ಕೆ ಇಷ್ಟೇ. ಸೊ I hope ನಿಮಗೆ ಇದು ಗೈಡೆನ್ಸ್ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರಿಗೆ ಏನೇನು ರೆಸೊನೇಟ್ ಆಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much. Thank you, thank you, thank you.